ನೋಡ್ ರಮೇಶ, ನೀ ಮಾಡ್ತಿರೋದು ಸರಿ ಅಲ್ಲ. ನೀ ಯಾಕೆ ಹಿಂಗೆ ಮಾಡಕತ್ತಿದಿ? ಹುಚ್ಚಿಗೆ ಹಿಡ್ದದ ನಿನಗ? ಅಲ್ಲ, ಇಂಥ ಪರಿಗೆ ಯಾಕೆ ಮಾಡಕತ್ತಿದಿ ನೀನು? ನನಗೆ ಒಂದು ತಿಳಿದಂಗಾಗೈತಿ. ನಾನು ನಿನ್ ಬಿಡ್ತಾನಂದ್ರ ನೀನು ನನ್ ಬಿಡುವಾಕ ಬಿಡಕ್ಕಾಗಲ್ತೆ ನಿನಗ? ಅಲ್ಲ, ನಾನು ನಿನ್ನ ಇಷ್ಟು ದ್ವೇಷ ಮಾಡ್ಬೇಕಾದ್ರ ನೀನು ನನ್ನ ಬಿಟ್ಬಿಡು. ಬಿಟ್ಟು ನಿನ್ನ ಹೆಂಡತಿ ಮಗು ಜೊತೆ ಚಂದಾಗ ಜೀವನ ಮಾಡಕಲ್ಕೋ. ಅಲ್ಲ, ಹೆಂಡತಿ ಮಗು ಇಷ್ಟು ದಿನ ಮಗ ಇರಾಕಿಲ್ಲ, ಈಗ ಮಗ ಬೇರೆ ಬಂದತಿ. ಆ ಮಗನ ಚೆನ್ನಾಗಿ ನೋಡ್ಕೊಂಡ ಜೀವನ ಮಾಡ. ನಿನ್ನ ಬೇಕಿದ್ರೆ ದುಡ್ಡು ಕೇಳ, ಇನ್ನೊಂದಿಟ್ಟು ಪಗಾರದಾಗ ಜಾಸ್ತಿ ಮಾಡಂತ ಹೇಳ್ತಾ ನನ್ನ ಗಂಡಗ ಮಾಡ್ತಾನ. ಆದ್ರೆ ಇನ್ನು ಮುಂದೆ ನನ್ನ ಸವಾಸನ ಬಿಟ್ಟ ಹೆಂಡತಿ ಮಗು ಜೊತೆ ಚಂದಾಗಿರಕ ಕಲ್ಕೋ. ನಾನು ಇನ್ ಮ್ಯಾಗ ನನ್ನ ಗಂಡನ ಜೊತೆ ಚಂದಾಗ ಬಾಳ್ವೆ ಮಾಡ್ಬೇಕಂತ ಅನ್ಕೊಂಡನ. ಇಲ್ಲಿಗೆ ಬಿಟ್ಬಿಡು ಇದನ್ನ, ಇಲ್ಲಿಗೆ ನಿಲ್ಲಿಸ್ಬಿಡುನ. ಇದೇ ನಮ್ದು ಲಾಸ್ಟ್ ಭೇಟಿ ಆಗ್ಲಿ. ಇನ್ನು ಮುಂದೆ ನಾವಿಬ್ರು ಹಿಂಗೆ ಭೇಟಿ ಆಗೋದು ಬೇಡ.
ಭೇಟಿ ಆಗೋದು ಬೇಡ? ನಾನು ಚಂದಾಗಿರ್ಬೇಕಾ? ನಿನ್ನ ಬಿಟ್ಟು ನಾನು ಹೆಂಗೆ ಚಂದಾಗಿದ್ದೀನೋ? ನನಗೆ ನಿನ್ ಬಿಟ್ಟು ಚಂದಾಗ ಇರಕದು ಆಗಂಗಿಲ್ಲ. ನನಗೆ ನೀನು ಬೇಕಷ್ಟ ನೋಡು. ಏನು ಮಾಡ್ತೀವೋ ಬಿಡ್ತೀವೋ, ನನಗೆ ನೀನು ಬೇಕು.
ಹೌದು ರಮೇಶ, ನಾ ಹೇಳೋದನ್ನ ಕೇಳ. ನಾನು ಮೊದಲು ಹುಚ್ಚಿ ಹಂಗ ತಪ್ಪು ಮಾಡ್ಯಾನ. ಅವ್ವ ಹೇಳಿದ್ಮೇಲೆ ನನಗೆ ಸರಿ ಅನ್ಸೈತಿ. ನೀನು ಹಂಗ ಮಾಡ, ನನ್ನ ಮಾತು ಕೇಳ. ನಿನ್ನ ಜೀವನ ಚಂದ ಇರ್ತೈತಿ. ಬೇಕಿದ್ರೆ ಒಂದು ನಾಲ್ಕು ದಿನ ನನ್ನ ನೆನಪಿಲ್ದ ಇದ್ದು ನೋಡಿ ನೀನು ಹೆಂಗಿರ್ತೈತೆ ಅಂತ ಹೇಳಿ. ನಿನ್ನ ಹೆಂಡತಿ ಏನೋ ಕಡಿಮೆ ಆಗೈತಿ, ನನಗಿಂತ ಚಂದ ಅದಾಳಲ್ಲ. ನನಗೆ ಏನೋ ಒಂದು ಸ್ವಲ್ಪ ಅಂದ ಚಂದ ಕಡಿಮೆ ಐತಿ, ಆದ್ರೆ ನಿನ್ನ ಹೆಂಡತಿ ಗುಂಡ ಕೆಂಪಗ ಭಾರಿ ಅದಾಳ. ಆಕಿನ ಬಿಟ್ಟು ನನ್ನಲ್ಲಿ ಏನು ಕಣ್ ನೀನು? ಬೇಡ, ನೀನು ನಿನ್ನ ಹೆಂಡತಿ ಜೊತೆ ಚಂದಗ ಬಾಳ್ವೆ ಮಾಡ.
ನೀನು ಈ ರೀತಿ ಎಲ್ಲ ಹೇಳಿದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡ್ ರಾಜಿ. ನನಗೆ ನೀನು ಬಿಟ್ಟಿರಕ್ಕೆ ಆಗಂಗಿಲ್ಲ, ಆಗಂಗಿಲ್ಲ, ಆಗಂಗಿಲ್ಲ ಅಷ್ಟ ಮುಗಿಸ್ ಹೋತದ. ಪದೇ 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 ನನಗೆ ಅದನ್ನ ಹೇಳಕ್ ಬರಬೇಡ ನೀನು. ಬಿಟ್ಟು ಬಿಡು, ಬಿಟ್ಟು ಬಿಡು, ಬಿಟ್ಟು ಬಿಡು, ಬಿಟ್ಟು ಬಿಡು ಅಂತೇಳಿ ಬಿಟ್ಬಿಡು ಅನ್ನಕ್ಕೆ ಮೊದಲು ನಾ ಹೇಳಿಕೊಳ್ಳಿ ಅಂದ್ರೆ ಯಾಕೆ ಒಪ್ಕೊಂಡು? ಅವಾಗ ನೀನು ಬೇಡ ಅಂತಂದಿದ್ರೆ ಇಷ್ಟು ವರ್ಷ ನೀನು ಈ ಕಳ್ಳಾಟನೆಲ್ಲ ಮಾಡಿ ಈಗ ನನ್ನ ಬಿಟ್ಬಿಡು ಅಂದ್ರೆ ಬಿಟ್ಬಿಡಕ್ಕೆ ಹೆಂಗಾಕತಿ? ಇಷ್ಟು ದಿನ ಪ್ರೀತಿ ಮಾಡಿ ಇವಾಗ ಬಿಡಂದ್ರೆ ನಾನು ಕುಡು ಕುಡ್ದು ನೀನು ಸಾಯ್ಬೇಕೇನಂಗಾರ?
ನೋಡ್ ರಮೇಶ, ನಾನು ನಿನ್ನ ಕುಡಿದು ಕುಡು ಸಾಯ ಅನ್ನಕತ್ತಿಲ್ಲ. ನಿನಗೆ ನಾ ಕುಡು ಸಾಯ ಅನ್ನಕತ್ತಾನೇನ? ನೀನು ಹೆಂಡತಿ ಜೊತೆ ಚಂದಾಗ ಬಾಳ್ವೆ ಮಾಡು ಅಂತ ಚಲೋ ಮಾ ನಾಲ್ಕು ಮಾತು ಮಾತಾಡಕತ್ತಾನ. ಆದ್ರೆ ನೀನು ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಳತ್ತಿದಿ? ನನ್ನ ಮ್ಯಾಗ ನಿನಗೆ ಅಷ್ಟು ಪ್ರೀತಿ ಇದ್ರ ನೀನು ಚಂದಗ ಇರ ಕಲ್ಕೋಲ್ಲ ನಿನ್ನ ಹೆಂಡತಿ ಜೊತೆ. ಅದು ನನ್ನ ಮರ್ತು ಬಿಡು. ನಿನಗೂ ಮದುವೆ ಆಗೈತಿ, ನನಗೂ ಮದುವೆ ಆಗೈತಿ, ನಿನಗೊಂದು ಮಗ ಬೇರೆ ಐತಿ, ನನಗೇನಿಲ್ಲ ಬಿಡು. ಅದ್ರ ಸಲುವಾಗಿ ನಾನು ಈಗ ಏನು ಮಾಡೋಕ್ಕಾಗ್ತೈತಿ ಹೇಳು? ಅದಕ್ಕೆ ಹೇಳೋದು, ನೀನು ನೀನು ಹೆಂಡತಿ ಜೊತೆ ಚಂದಾಗ ಬಾಳ್ವೆ ಮಾಡ. ನಾನು ಬರ್ತಾನ. ಇನ್ನು ಮುಂದೆ ನನ್ನ ಭೇಟಿ ಮಾಡಕ್ಕೆ ಬರಬೇಡ ನೀನು. ಕೆಲ್ಸಕ್ಕೆ ಬರ್ತಾನಂದ್ರೆ ಬಾ, ಆದ್ರೆ ಅದನ್ನ ಬಿಟ್ಟು ನನ್ನ ಜೊತೆ ಮಾತಾಡ್ತಾನ, ಇದನ್ನೆಲ್ಲ ಮಂದಿಗೆ ಹೇಳ್ತಾನ ಮಾಡ್ತಾನ ಅಂತ ಅಂಜಿಕೆ ನೀನು ಏನಾದ್ರೂ ಹಾಕಿದ್ರ ನಾನು ಮಾತ್ರ ಸತ್ತೋಗ್ತಾನೆ ನೋಡಷ್ಟೆ. ನನ್ನ ನಾ ಸಾಯ್ಬೇಕನ್ನೋದ ಇಷ್ಟ ಇದ್ರ ಎಲ್ಲರ ಮುಂದೆ ಹೇಳು, ನಾನೇ ನಿನಗೆ ಬೇಡ ಅನ್ನಂಗಿಲ್ಲ. ಹ್ಞೂ, ಪ್ರೀತಿ ಮಾಡಿದ ಹುಡುಗಿ ಸಾಯ್ಸಾಕ್ ನೀ ರೆಡಿ ಅಂದ್ರೆ ಹೇಳಪ್ಪ ಹೇಳು, ನಾನೇ ಬೇಡ ಅನ್ನಂಗಿಲ್ಲ. ನಾನೇ ಸುಮ್ಮನೆ ಸತ್ತೋಗ್ಬಿಡ್ತಾನೆ. ಅತ್ತ ಕಡೆ ನಿಂದು ಚಿಂತೆ ಬೇಡ, ಅತ್ತ ಕಡೆ ನಮ್ಮ ಅವ್ವಂದು ಚಿಂತೆ ಬೇಡ ನನಗೆ.
ಸಾಯಿ ಮಾತೆಲ್ಲ ಆಡ್ರೆ ತೆಗೆದು ಕಪಾಳಕ್ಕೆ ಹೊಡಿತಾನೆ ಅನ್ನ. ಚಂದಗ ಮಾತಾಡ.
ಹೊಡಿತಾನಂತಿದ್ದಿಲ್ಲ ಅಂತಿದ್ದಿಲ್ಲ, ಹೊಡಿ ಒಂದು ನಾಲ್ಕೇಟ್ ಹೊಡಿ. ಆದ್ರ ನೀ ನನ್ನ ಬಿಟ್ಟು ಬಿಡ, ನೀ ನನ್ನ ಮರ್ತು ಬಿಡ. ನನ್ನ ಮರ್ತ ಚಂದಾಗ ನೀ ಹೆಂಡತಿ ಜೊತೆ ಜೀವನ ಮಾಡ. ಆಮೇಲೆ ನೋಡಿ ನೀನೇ ಹೇಳ್ತಿದ್ದಿ, ನೀ ಮಾಡಿದ್ದು ಕರೆಕ್ಟ್ ಇತ್ತು, ನೀ ಹೇಳಿದ್ದು ಸರಿ ಆಯ್ತು, ನಾನು ನನ್ನ ಹೆಂಡತಿ ಜೊತೆ ಇವಾಗ ಚಂದಾಗ ಜೀವನ ಮಾಡ್ತಾನೆ ಅಂತೇಳಿ ನೀನೇ ಬಂದು ಹೇಳ್ತಿ ನನಗೆ. ನೋಡ್ಬೇಕಿದ್ರ ನೀನು ಒಂದು ತಿಂಗಳು ನಿನ್ನ ಹೆಂಡತಿ ಜೊತೆ ಹೆಂಡತಿ ಹೆಂಡತಿ ಅಂತ ಹೇಳಿ ಆಕೆ ಜೊತೆ ಇದ್ದು ನೋಡು, ನಿನಗೆ ಗೊತ್ತಾಗ್ತತಿ.
ನೋಡ್ ರಾಜಿ, ನನಗದನ್ನೆಲ್ಲ ನೀನು ಕತಿ ಹೇಳಕ್ ಬರಬೇಡ. ನನಗ ನೀನು ಬಿಟ್ಟಿರಕ್ ಆಗಲ್ಲ ಅಷ್ಟ. ಅದನ್ ಬಿಟ್ಟು ನೀ ಏನಾರ ಬಲವಂತ ಮಾಡಿದಿ, ನಾನು ನಿನ್ನ ಹೆಸರು ಬರ್ದಿಟ್ಟು ಸಾಯ್ತೇನೆ ನೋಡು. ಇದ ಲಾಸ್ಟ್, ಇದ್ರ ಮೇಲೆ ನಿನ್ನ ಇಷ್ಟ. ನಿಂದ್ರು, ನಿನಗೆ ಹೇಳತ್ತೀನಿ ರಾಜಿ ನಾನು, ನಿಂದ್ರು.
ಯಾಕೆ ರಮೇಶ ಇಂಥ ಪರಿ ಕಾಡಕತ್ತಿದ್ದಿ ನಾನು? ಈ ವಿಷಯ ಯಾರಿಗಾದ್ರೂ ಗೊತ್ತಾದ್ರ ನನ್ನ ಪರಿಸ್ಥಿತಿ ಏನಾಗ್ತದಂತ ನಿನಗೆ ಗೊತ್ತೈತೇನ? ಒಂದು ಹೆಣ್ಣಾಗಿ ನೀನೇ ಯೋಚನೆ ಮಾಡಿ ನೋಡು. ಹೆಣ್ಣಿನ ಹೆಣ್ಣಿಗೆ ಎಷ್ಟು ಕಷ್ಟ ಆಕತಿ, ಎಷ್ಟು ತೊಂದರೆ ಆಕತಿ ಅನ್ನೋದು ನಿನಗೇನು ಗೊತ್ತೈತಿ? ಗಂಡು ಮಕ್ಕಳಿಗೇನು ಎಷ್ಟು ಜನ ಹೆಂಗಸರು ಇಟ್ಕೊಂಡ್ರು ನಡೀತೈತಿ, ಆದ್ರೆ ಹೆಣ್ಮಕ್ಳಿಗೆ ಒಬ್ಬರನ್ನ ಪ್ರೀತಿ ಮಾಡಿವಂತಂದ್ರನ ಅದ ತಪ್ಪಾಗಿ ಕಾಣಿಸತಿ. ಮದ್ವಿಗಿನ ಮುಂಚೆ ಮಾಡೋ ಪಿರುತಿನ ಬೇರೆ, ಮದುವೆ ಆದ್ಮೇಲೆ ಪಿರುತಿ ಮಾಡೋದ ಬೇರೆ. ಇದನ್ನೆಲ್ಲರೂ ಜನ ತಪ್ಪಾಗಿ ಅರ್ಥ ಮಾಡ್ಕೋತಾರ. ನಿನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಿನಗೂ ಗೊತ್ತೈತೆ ಇಲ್ಲ? ಗೊತ್ತಿದ್ದು ನೀನು ಈ ರೀತಿ ಮಾಡಬಾರ್ದು ರಮೇಶ, ನನ್ನ ಬಿಟ್ಬಿಡು.
ಇದ ಲಾಸ್ಟ್ ನೋಡ್ ರಾಜಿ, ಇನ್ನೇನ್ರ ಬಿಟ್ಟು ಬಿಡಂತ ನಿನ್ನ ಬಾಯಾಗ ಬಂತು, ನೀನ್ ಇಷ್ಟು ದಿನ ನನ್ನ ಜೊತೆ ಏನೇನು ಏನೇನು ಮಾಡಿದಿ, ಆ ಮದ್ಕಿನ ಕೂಡ ಹಾಕಿದ್ದು ಏನೆಲ್ಲ ನನ್ನ ಜೊತೆ ನೀನು ಯಾವ ರೀತಿ ಇದಿ, ನಾನು ನಿಮ್ಮ ಮನೆಗೆ ಬಂದಿರೋದು, ನೀ ನಮ್ಮ ಮನೆಗೆ ಬಂದಿರೋದು ಎಲ್ಲಾನು ನಿನ್ನ ಗಂಡಗೆ ನಾನು ತಿಳಿಸ್ಬೇಕಾಗ್ತತಿ. ನಿಮ್ಮ ಮನೆಗೆ ಬಂದ ನಿಮ್ಮ ಅತ್ತಿ ಮಾವಗೂ ನಾನು ತಿಳಿಸ್ಬೇಕಾಗ್ತತಿ. ನಿಮ್ಮ ಮಾವ ಅಂತ ಸತ್ತಾನು, ನಿಮ್ಮ ಅತ್ತಿಗೆ ತಿಳಿಸ್ಬೇಕಾಕತಿ. ಮತ್ತು ಊರ್ ಮಂದಿಗೆಲ್ಲ ಡಂಗೂರ ಸಾರ್ತಾನ ನೋಡಿ, ಡಂಗೂರ. ನನ್ ಬಿಟ್ಟು ನೀ ಇರ್ತಿ ಅಂದ್ರೆ ನಿನ್ನ ನಾನು ಚಂದಾಗಿರಾಕ್ ಬಿಡ್ತಾನೆ ಅನ್ಕೊಂಡಿದಿ. ಹಾಂ ನೋ, ಅದು ಆಗದ ಮಾತು, ಅದು ಆಗದೆ ಇರೋ ಮಾತು. <laughs> ನೀನು ಕಷ್ಟದಲ್ಲೇ ಇರಬೇಕು. ನನ್ನ ಬಿಟ್ಟಿರ್ತಿ ಅಂದ್ರೆ ಮತ್ತು ನಾನು ನಿನಗೆ ಬೇಡ ಅಂದ್ಮೇಲೆ ನೀನು ನನಗೆ ಬೇಡ ಅಂತ ಅಂದ್ರೆ ನಿನಗೆ ಕಷ್ಟ ಕೊಡ್ದೆ ನಾನು ಹೆಂಗಿರಾಕತಿ? ನೀನು ಅವರು ನೀನು ಯಾರು ಚಂದಾಗ ಮಾತಾಡ್ಸ್ದೆ ಹೊರಗೆ ಬಿಟ್ಟು ಹೊರಗೆ ಹಾಕಿರ ನೀನು ಮತ್ತೆ ನನ್ನ ಬರ್ಬೇಕಲ್ಲ. ಅದಕ್ಕೆ ನಾನು ಹಿಂಗೆ ಮಾಡ್ತೇನೆ ನೋಡು, ಇದ್ರ ಮ್ಯಾಗ ನಿನ್ನಿಷ್ಟ.
ನಿನ್ ಕಾಲಿಗೆ ಬೀಳ್ತೇನೆ ರಮೇಶ, ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು ರಮೇಶ.
ಇವಳು ಯಾಕೆ ಹಿಂಗೆ ಹುಚ್ಚಿ ಹಂಗಾಡತಾಳು? ನೀ ಯಾಕೆ ಹಿಂಗೆ ಹುಚ್ಚಿ ಹಂಗಾಡತ್ತಿದ್ದಿ? ನನಗಂತೂ ಒಂದು ಅರ್ಥ ಆಗತ್ತ. ನಿನಗೆ ನಾನು ಬಿಟ್ಟು ಇರೋಕ್ಕಾಕತಿ ಇಲ್ಲ. ನಿಮ್ಮ ಅವ್ವ ಇಷ್ಟು ಹೇಳ್ಯಾಳ ಅಂತೇಳಿ ನಾನು ಬಿಟ್ಟು ಬಿಟ್ಟೇ ಬಿಡ್ಬೇಕಂತ ಹೆಂಗೆ ಅನ್ಕೊಂಡಿನ? ಹಾಂ, ಬೆಟ್ಟದಷ್ಟ ಪ್ರೀತಿ ಐತಿ ನನಗೆ ನಿನ್ನ ಮ್ಯಾಲ. ಹಾಂ, ಅದನ್ನ ಹೆಂಗೆ ಮರೆಯೋಕ್ಕಾಕತಿ ನೀನ ಹೇಳು. ನೀನು ಈ ರೀತಿ ಕಾಲು ಹಿಡ್ಕೊಳ್ದು ನಂಗೆ ನೋಡೋಕ್ಕಾಗತ್ತಿಲ್ಲ ರಾಜಿ, ಸರ್ದ್ ಬಿಡು ಸುಮ್ಮನ.
ನಾನೇನು ಕಾಲು ಬಿದ್ದೇನು, ನಿನಗೆ ಮನಸ್ಸ ಕರಗಲ್ತೇನ? ಇಷ್ಟಾದ್ರೂ ನಿನಗ ನನ್ನ ಬಿಟ್ಬಿಡಂತ ಇಷ್ಟು ಕೇಳ್ಕೊಳತನ, ಕಾಲು ಹಿಡ್ಕೊಂಡು ಕೇಳಾಕತನ. ನನ್ ಬಿಟ್ಬಿಡು ರಮೇಶ, ನನ್ ಬಿಟ್ಬಿಡು.
ಅದು ಆಗದಿರೋ ಮಾತು. ನಿನ್ನ ನಿನಗ ಬಿಡು ಬಿಡಾಕ ಮನಸ್ಸಾಗಿರ್ಬೋದು, ಆದ್ರೆ ನನಗೆ ಬಿಡಾಕ ಮನಸ್ಸಾಗಿಲ್ಲ. ನನಗೆ ನೀ ಬೇಕು. ನೀ ಏನಾರ ಬಿಡ್ತಾನ ಅನ್ನೋದಾದ್ರ ಈ ಕಾಲು ಹಿಡಿದ್ರಷ್ಟ, ನೀ ಏನು ಮಾಡಿದ್ರಷ್ಟ, ನನಗೆ ನೀನು ಬೇಕು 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 ಅಷ್ಟ.
ಅಯ್ಯೋ ದೇವ್ರೆ, ನಾನು ಇವಂಗೆ ಹೆಂಗೆ ಅರ್ಥ ಮಾಡಿಸ್ಲಿ? ಇವಂಗೆ ಯಾಕೆ ಇನ್ನೂ ಅರ್ಥ ಆಗೋದಿಲ್ಲ? ನನ್ನ ಕಣ್ಣೀರಿಗೂ ನಿನಗೆ ಏನು ಅನ್ಸತ್ತಿಲ್ಲಲ್ಲ? ನಿನಗೆ ಯಾರು ಕಣ್ಣೀರು ಹಾಕಿದ್ರೇನ, ಯಾರು ಸತ್ರೇನ, ಯಾರು ಬಿಟ್ರೇನ? ನಿನಗೆ ನಿನ್ನ ಸ್ವಾರ್ಥ ಒಂದ ಮುಖ್ಯ ಅಲ್ಲ ನಿನಗೆ?
ಏನಾದರೂ ಅನ್ಕೋ, ನನಗೆ ನೀನು ಬೇಕು. ಇದನ್ನ ಬಿಟ್ಟು ನನಗೆ ಎರಡು ಮಾತು ಬಿಟ್ಟದ ಬೇರೆ ಏನೂ ಇಲ್ಲ. ಇದ್ರ ಮ್ಯಾಲೆ ಮಾತಾಡೋದಾದ್ರೆ ನನ್ನ ನೀವು ಮಾತಾಡ್ಸಕ್ಕ ಬರಬೇಡ ಅಷ್ಟ.
ಯಾಕೆ ಹಿಂಗೆ ಆಡತಿ ನೀನು? ನನಗೊಂದು ತಿಳಿವಲ್ತು. ಅಂಥದ್ದು ನನ್ನ ಏನು ಕಂಡಿ ನೀನು? ಅದನ್ನಾದ್ರೂ ಹೇಳು.
ನಿನ್ನ ಮನ್ಸು ನಿನ್ನ ಮನಸ್ಸು ನೋಡಿ ನಾನು ಪ್ರೀತಿ ಮಾಡಿದ್ದು. ಈಗಂತಲ್ಲ, ಆ ನಿನ್ನ ಕಣ್ಣುಗಳು ನೋಡಿ ಪ್ರೀತಿ ಮಾಡಿನ, ಆ ನಿನ್ನ ಮುಖ ನೋಡಿ ಪ್ರೀತಿ ಮಾಡಿನ. ಅದನ್ನ ನನ್ನ ಮದ್ವಿಕಿನ ಮುಂಚೆ, ನಿನ್ನ ಮದ್ವಿಕಿನ ಮುಂಚೆನೆ ನಾನು ನಿನಗೆ ಹೇಳಿದನ. ಆದ್ರೆ ನೀನು ಅವಾಗ ಬ್ಯಾಡ ಅಂತ ನನಗೆ ತಿರಸ್ಕರಿಸಿದಿ. ಆಮೇಲೆ ನಾ ಮತ್ತೆ ನಾನು ಇನ್ನೊಂದ್ಸರಿ ಬಂದು ಹೇಳಿದಾಗ ನಿನ್ನ ಮದುವೆ ಇದು ಫಿಕ್ಸ್ ಆಗಿತ್ತು. ಅವಾಗ ನೀನು ನನ್ನ ಪ್ರೀತಿ ಮಾಡ್ತಾನಂತ ಒಪ್ಕೊಂಡು. ಅವಾಗರ ಯಾಕೆ ಒಪ್ಕೋಬೇಕಾಗಿತ್ತು? ಇಲ್ಲ ನನ್ನ ಮದುವೆ ಆಗತ್ತನ ಬ್ಯಾಡ ಅಂತ ಬಿಟ್ಬಿಡ್ಬೇಕಾಗಿತ್ತು. ಅವಾಗ ಒಪ್ಕೊಂಡ ಮದುವೆ ಆದ್ಮ್ಯಾಗ ಇಷ್ಟು ವರ್ಷ ನನ್ನ ಪ್ರೀತಿ ಮಾಡಿ ಈಗ ಬಿಟ್ಬಿಡ ಅಂದ್ರೆ ಹೆಂಗಾಗಿತ್ತದು? ಹಾಂ ಹೇಳಿ ನೀನು, ಹೆಂಗಾಕತ್ತದು? ಇಷ್ಟು ದಿನ ಪ್ರೀತಿ ಮಾಡಿ ಮರಿ ಅಂದ್ರೆ ಹೆಂಗೆ ಮರೆಯೋಕ್ಕಾಕತಿ? ಸಾಯಿ ಅಂದ್ರೆ ಸಾಯ್ಬೋದು, ಬಿಡಂದ್ರೆ ಬಿಡಕ್ ಆಗಂಗಿಲ್ಲ, ನೆನಪಿಟ್ಕೋದನ್ನ. ಪ್ರೀತಿ ಅಂದ್ರೆ ಹಂಗ ಅನ್ಕೊಂಡ್ಬಿಟ್ಟು ಏನ?
ಅಯ್ಯೋ ಶಿವನಿ, ಹೆಂಗಪ್ಪ ಇವಂಗ ಅರ್ಥ ಮಾಡಿಸ್ಲಿ? ಅಮ್ಮ ಬೇರೆ ಹಾನಿ ಮಾಡಿಸ್ಕೊಂಡ್ಬಿಟ್ಟಾಳ. ನಾನೇನಾರು ಇವನ್ ಜೊತೆ ಹಿಂಗೆ ಇಟ್ಕೊಂಡು ಸಂಬಂಧ ಇಟ್ಕೊಂಡ್ಬಿಟ್ರ ಅವಾಗ ಏನಾರು ಆದ್ರೆ ನನಗೆ ಯಾರು ಅದಾರು? ನನಗೆ ಯಾರು ಇಲ್ಲ ರಮೇಶ, ಅರ್ಥ ಮಾಡ್ಕೋ.
ಯಾರು ಯಾಕಿಲ್ಲ, ನಾ ಅದನ್ನಲ್ಲ. ನೀನು ನನ್ನ ಜೊತೆ ಬಂದ್ಬಿಡು, ನಿನ್ನ ರಾಣಿ ಹಂಗೆ ನೋಡ್ಕೋತಾನ. ಆಕೆ ಅಲ್ಲಿ ಹಾಳಬಾವಿ ಬಿದ್ದು ಸಾಯಿವಾಳ ಗೀತಿ. ಮಗುನು ಬೇಡ, ನನಗೇನು ಬೇಡ, ನನಗೆ ನೀನು ಬೇಕು. ನೀ ಬರ್ತೀಯ ಅಂದ್ರ ಹೇಳು, ನಾವು ನಾಳೆ ನಮ್ಮ ಮನೆ ಬಿಟ್ಟು ಹೋಗ್ಬಿಡುನು. ಇಲ್ಲ ಅಂದ್ರ ನಾನು ನಿಮ್ಮ ಮನೆಗೆಲ್ಲ ಬಂದ ಹೇಳ್ಬೇಕಾಕತ್ ನೋಡು. ಇದ್ರ ಮೇಲೆ ನಿನ್ನಿಷ್ಟ, ನನ್ನ ಕಾಲ್ ಬಿಡು, ನಾನು ಇಲ್ಲಿಂದ ಹೋಗ್ಬೇಕು.
ರಮೇಶ, ರಮೇಶ ನಿಲ್ಲು ರಮೇಶ. ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ ನಾನು? ನನಗೆ ಯಾಕೆ ಅಂತ ಕಷ್ಟ ಕೊಡತ್ತಿದ್ದಿ?
ನೀ ಈ ರೀತಿ ಅಳೋದು ನನ್ನ ಕೈಯಾಗ ನೋಡೋಕ್ಕಾಗ್ವತ್ತು ರಾಜಿ, ನನ್ನ ಕೈಯಾಗ ನೋಡೋಕ್ಕಾಗ್ವತ್ತು. ರೋಡ್ನಾಗ ಕೂತ್ಕೊಂಡು ನೀನು ಹಿಂಗೆ ಅಳೋದನ್ನ ನನ್ನ ಕೈಯಾಗ ನೋಡೋಕ್ಕಾಗ್ವತ್ತು. ಆದರೆ ಏನು ಮಾಡಲಿ, ನೀನು ನನ್ನ ಬಿಡ್ತು ನಂದಿದ್ದಕ್ಕೆ ನನ್ನ ಮನ್ಸಿಗೆ ಭಾಳ ಬೇಜಾರಾಗೈತಿ, ಭಾಳ ಬೇಜಾರಾಗೈತಿ ರಾಜಿ, ಭಾಳ ಬೇಜಾರಾಗೈತಿ.
ದೇವ್ರೆ, ನಾನು ಏನಪ್ಪ ಮಾಡಲಿ? ಆ ಕಡೆ ತಾಯಿ ನೋಡ್ಬೇಕಾ, ಈ ಕಡೆ ಇವನ್ ನೋಡ್ಬೇಕಾ, ಈ ಕಡೆ ಗಂಡನ್ ನೋಡ್ಬೇಕಾ? ಮೂರು ದಿಕ್ಕಿಗೆ ಒಬ್ಬೊಬ್ಬರು ಇದ್ದಾರೆ. ನನಗೆ ಯಾರು ನೋಡ್ಬೇಕು, ಯಾರ ಕಡೆ ಇರಬೇಕು, ಏನು ಮಾಡಬೇಕು ಅಂತ ಒಂದು ಗೊತ್ತಾಗ್ತಾ ಇಲ್ಲ ದೇವ್ರೆ, ನಂಗೊಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ ಇವಾಗ?
ರಮಸ್ಲ, ಆದರೂ ಈಗ ಕೇಳೋದು ಒಂದೇ ಮಾತಲ್ಲ ರಾಜಿ, ನೀನು ಈ ರೀತಿ ಅಳೋದನ್ನ ನನ್ನ ಕೈಯಾಗ ನೋಡೋಕ್ಕಾಗ್ವತ್ತು. ಆದ್ರೆ ನನಗೆ ನೀನು ಬಿಟ್ಟಿರೋಕೆ ಶಕ್ತಿ ಆಗಿಲ್ಲಲೇ ಇಲ್ಲ. ನಿನಗೆ ನಾನು ಒಂದು ವಾರ ಟೈಮ್ ಕೊಡ್ತೇನೆ, ಏನು ಮಾಡ್ತೀವಿ ಬಿಡ್ತೀವಿ ಅಂತ ನನಗೆ ಬಂದು ಹೇಳಿ ನೀನು. ಲಾಸ್ಟ್ನೇ ಒಂದು ವಾರದಾಗ ಲಾಸ್ಟ್ನೇ ದಿನ ನಾನು ಇಲ್ಲಿ ಬಂದು ಕಾಯ್ತಾ ಇರ್ತಾನೆ. ನನಗೆ ನೀನು ಏನು ಅನ್ನೋದು ಬಂದು ಹೇಳಿಲ್ಲ ಅಂದ್ರೆ ನಾನು ಇಲ್ಲಿ ಈ ಗಿಡಕ್ಕೆ ಉರ್ಲು ಹಾಕೊಂಡು ಸಾಯ್ತಾನೆ. ಅದು ನಿಮ್ಮ ಮನೆಯವ್ರೆಲ್ಲರ ಹೆಸರು ಬರ್ದಿಟ್ಟು ನೆನಪಿಟ್ಕೋ.
ನಿನಗ ನನ್ನ ಮ್ಯಾಲ ಬಿರುತೇನೆ ಇಲ್ಲನ? ನನ್ನ ಮ್ಯಾಲ ಬಿರುತಿದ್ದಿದ್ರೆ ನೀನು ಹಿಂಗೆ ಮಾಡ್ತಾ ಇರ್ಲಿಲ್ಲ, ನೀನು ಹಿಂಗೆ ಮಾಡ್ತಾ ಇರ್ಲಿಲ್ಲ. ಮುಂದಿನ ಜನ್ಮದಾಗ ನಾನು ನಿನ್ನ ಹೆಂಡತಿನ ಸಿಗ್ತಾನೆ, ಆದ್ರೆ ಈ ಜನ್ಮದಾಗ ನನ್ನ ಬಿಟ್ಬಿಡು. ಈ ಜನ್ಮದಾಗ ನಾನು ಸೋಮು ಹೆಂಡತಿ ಆಗಿದ್ದಾನೆ, ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು.
ಅದು ಆಗದಿರೋ ಮಾತ್ರ ಅಜ್ಜಿ, ನನಗೆ ನೀನು ಬೇಕಷ್ಟ, ಇದ್ರ ಮೇಲೆ ನಿನ್ನಿಷ್ಟ. ಈ ವಾರದಲ್ಲಿ ಒಂದು ವಾರ ನಿಂಗೆ ಟೈಮ್ ಕೊಟ್ಟನಲ್ಲ, ಆ ಒಂದು ವಾರದಾಗ ಲಾಸ್ಟ್ನೇ ದಿನ ನಾನು ಇಲ್ಲಿ ಕಾಯ್ತಾ ಇರ್ತಾನೆ. ನೀನು ಏನಾದರೂ ಹೇಳಿ ಟೈಮ್ ಬರಲಿಲ್ಲ ಅಂದ್ರೆ ಇದೇ ಗಿಡಕ್ಕೆ ನೀನು ಹಾಕೊಂಡು ನಾನು ಸಾಯ್ತಾನೆ. ಇದ್ರ ಮೇಲೆ ನಿನ್ನಿಷ್ಟ, ನಾನು ಬರ್ತೇನೆ.
ರಮೇಶ, ರಮೇಶ ನಿಂದರು, ರಮೇಶ.
ಏನಾತಿಕಿಗೆ ಯಾಕೆ ಅಳತಾಳ?
Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರ್ತಾ ಇದೆ, ಹಾಗೆ ಪ್ಲೀಸ್ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಹಾಗೆ ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಬರ್ತಾ ಇದೆ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.